ಇಲ್ದ ಸದಲ್ಗಾದ ಬಂದು ರೀ. ಇವತ್ತಿಲ್ದ್ರೆ ಇಲ್ಲಿ ಟೋಟಲ್ 11 ಗಣಪತಿ ಹೋಗ್ರ. ಮತ್ತು 11 ಗಣಪತಿ 11 ಡಾಲ್ಬಿಗಳು ಹಚ್ಚಾರ ಎಲ್ಲ. ಇದು ನೋಡತ್ತಿರ್ಲ, ಇದಿಲ್ದ್ರ ಲೈಟ್ ಅದಾವ ನೋಡ್ರಿ. ಇಲ್ಲ ಮಂಡಳಕ್ಕೆ ಬಂದು ರೀ. ಇಲ್ಲಿ ಐತಿ ನೋಡಿ ಗಣಪತಿ. ಎಲ್ಲ ದೊಡ್ಡ ದೊಡ್ಡ ಸೌಂಡ್ ಆ ಡಾಲ್ಬಿ ಎಲ್ಲ ತರ್ಸ್ಯಾರ. ಕೆಳಗಿನೂ 4 ಬೇಸ್ ಅದಾವ ರೀ, ಮತ್ತು ಮ್ಯಾಗೆಲ್ಲ 3 ಡಾಲ್ಬಿ ಅದಾವು. ಒಂದು ಲೇಸರ್ ಕಿಲ್ಕ 3.5 ಲಕ್ಷ ರೂಪಾಯಿ ಐತಂತ. ಜೈ ಶ್ರೀರಾಮ್ ಎಲ್ಲರಿಗೂ. ನಿಮಗೆಲ್ದ್ರ ಗಣಪತಿ ಸೀಸನ್ ಇರ್ತೈತ್ಲ, ಅವಾಗಿಲ್ದಿದ್ರ ಇನ್ನೊಮ್ಮೆ ನಡೆದೈತ್ರಿ. ಅವಾಗಿಲ್ದಿದ್ರೆ ನಿಮ್ಮ ಫಸ್ಟ್ ಒಂದು ವಿಡಿಯೋ ಮಾಡಿ ನೋಡ್ರಿ, ಉತ್ತರ ಕರ್ನಾಟಕದ ಫಸ್ಟ್ ಗಣಪತಿ ಬರತೈತಿ ಅಂತ ಸದಲ್ಗದ ವಿಡಿಯೋ ಮಾಡಿರಲ್ಲ. ಅದನ್ನ ಇಲ್ದಿದ್ರೆ ನಿಮಗೆಲ್ಲ ವಿಡಿಯೋ ಮಾಡಿ ತೋರ್ಸಿನ್ರಿ. ಪೂರ ಹೆಂಗೈತಿ, ಹೆಂಗೆ ತೊಗೊಂಡು ಬರ್ಕೋರು, ಎಲ್ಲ ಡಿಜೆ ಎಲ್ಲ ಹಚ್ಚಿರಿ, ಡಿಜೆ ಬಿ ಯಾವ ಥರ ಐತಿ, ಲೇಸರ್ ಎಲ್ಲ ಬಿಟ್ಟಿರಲಿ, ಅದನ್ನೆಲ್ಲ ತೋರ್ಸಿನ್ರಿ. ಇವತ್ತಿಲ್ದಿದ್ರೆ ಆದ್ರೆ ವಿಸರ್ಜನೆ ಐತ್ರಿ. ಅದಕ್ಕಿಲ್ದಿದ್ರೆ ನಾ ಹೋಗಾಮದನು, ಯಾಕಂದ್ರೆ ತರುವ ವಿಡಿಯೋ ಮಾಡಿ ಅಂದ್ರೆ ವಿಸರ್ಜನೆ ವಿಡಿಯೋ ಮಾಡ್ತಂದ್ರೆ ಒಂದು ನೋಡೋರು ಭೀ ಚಲೋ ಅನ್ಸಿದ್ರಿ. ಇಲ್ದ ಸದಲ್ಗಾದ ಬಂದು ರೀ. ಇವತ್ತಿಲ್ದ್ರೆ ಇಲ್ಲಿ ಟೋಟಲ್ 11 ಗಣಪತಿ ಹೋಗ್ರ. ಮತ್ತು 11 ಗಣಪತಿ 11 ಡಾಲ್ಬಿಗಳು ಹಚ್ಚಾರ. ಎಲ್ಲ ಪೂರ ಈಗ ತಯಾರಿ ನಡೆಸಿದಾರು. ಇಲ್ಲಿ ನೋಡಿ, ಎಲ್ಲ ತಯಾರಿ ನಡೆದೈತ್ರಿ. ಸಾಯಂಕಾಲ ಐತ್ರಿ. ಇನ್ನೊಂದು ಈಗ ಟೈಮ್ ಇಲ್ದ್ರೆ 3 ಗಂಟೆ ಐತಿ, ಇನ್ನೊಂದು 4 ಗಂಟೆಗೆ ಸ್ಟಾರ್ಟ್ ಆಗೋದೈತಿ. ನಾಲ್ಕು ಒಂದು 5-6 ಗಂಟೆ ಸ್ಟಾರ್ಟ್ ಆಗ್ಬೋದು ಮೇ ಬಿ. ನೋಡಿ ಎಲ್ಲ ತಯಾರಿ ನಡೆಸ್ಯಾರ. ಮೊದಲ್ಕ ಲೇಸರ್ ಅದಾವ ಈ ಸಲ. ಮೊನ್ನೆ ಆಗಮನಕ್ಕೆ ತರಲಾಗಿರುವ ಲೇಸರ್ ಹಚ್ಚಲಾಗಿರು. ಸ್ವಲ್ಪ ಜವಿಶ್ ವಿಡಿಯೋ ಮಾಡ್ಬೇಕು ಹಚ್ಚಿದ ಕೂಡಲೇ, ಇಲ್ಲಾಂದ್ರೆ ಕ್ಯಾಮ್ರಾಕ್ಕೆ ಹಿಂಗೆ ಲೈನ್ ಬೀಳ್ತಂತ. ಇಂಥವು ಟೋಟಲ್ 11 ಅದಾವ ರೀ, 11 ಊರಾಗೆಲ್ಲ. ಮತ್ತು ಎಲ್ಲ ಒಂದೇ ಲೈನ್ ಬರ್ತಾವೆ ಲಾಸ್ಟಿಗೆ. ಅದು ಭೀ ನೋಡೋಣ ಅಂತ ತೋರಿಸ್ತೇನೆ ಮುಂದೆ. ಇದೆಲ್ಲ ಲೇಸರ ಎಲ್ಲ ಸೌಂಡ ಎಲ್ಲ ಕಟ್ಕ ನೋಡ್ರಿ. ಇದು ನೋಡತ್ತಿರ್ಲ, ಇದಿಲ್ದ್ರ ಲೈಟ್ ಅದಾವ ನೋಡ್ರಿ. ಇವೆಲ್ಲದ್ರ ಅಲ್ಲಿ ಮ್ಯಾಗ ಕನೆಕ್ಷನ್ ಕೊಡ್ಕಾರ್ರಿ. ಈ ಮುಂದಿಲ್ಲದ್ರ ಹೆಂಗೆ ತಿರುಗ್ತಾರೆ, ಇವು ಕೈ ಇರ್ಕೈತೆ ಈ ಥರ ತಿರುಗ್ತಾರ ತಿರುಗ. ಮತ್ತು ಲೈಟ್ ಎಲ್ಲ ಹಿಂಗೆ ಫುಲ್ ಚಕ್ಕರ್ ಅದು ಯಾವ ಥರ ಐತೆ ನೋಡ್ಲ. ಮನೇಲಿದ್ರೆ ಈ ಥರದಲ್ಲಿ ಏನ್ ಹಚ್ಚಲಾಗಿರ್ರಿ, ಸಿಂಪಲ್ ಇತ್ತು. ಇಲ್ಲದ್ರ ಇದು ಕೊಲ್ಲಾಪುರದ ಐತಿ, ಎಲ್ಲ ಇದು ಮಾಡ್ತಾರೆ. ಮತ್ತು ಇಲ್ಲದ್ರ ಫ್ಲಾಯ್ಡ್ಲಿ ಅಂತ ಸೌಂಡ್ ಐತ್ರಿ, ಅವನ್ನ ತರ್ಸಿದಾರೆ ಇಲ್ಲಿ. ಅವಿಲ್ದ್ರ ಫುಲ್ ಕ್ಲಿಯರ್ ಬರ್ತಾವಂತ ಎಲ್ಲ ಮುಚ್ಚಿದಾರೆ, ತೆಗ್ಯಾನ ತೋರಿಸ್ತಾನಂತ. ಮೊದಲ ಮನೇಲಿ ಕೈ ವ್ಯಾನ್ ಲೈಟ್ ನೋಡ್ತಿಲ್ಲ, ಇವು ಲೈಟ್ ಬೇರೆ ಐತಿ, ಈ ಸಲ ಬೇರೆ ಅದಾವು. ಇಲ್ಲ ನೋಡ್ತಿಲ್ಲ, ಇವು ಲೇಸರ್ ಅದಾವ್ರಿ. ಈಚೆ ಕಡೆ ಮತ್ತೆ ಆಚೆ ಕಡೆ ಅನ್ಸ್ತಾವ ನೋಡ್ರಿ, ಎರಡು ಲೇಸರ್ ಅದಾವು. ಮುಂದಿಲ್ದ್ರ ಅದ ಇದನ್ನ ಹಚ್ಚಿದಾರೆ, ಅದನ್ನ ತೆಗಿದಾರ, ಹಿಂದಿಂದ ಸೌಂಡ್ ಎಲ್ಲ ಹಚ್ಚನ. ಇವಿಲ್ದಿದ್ರ 60 ಬ್ಯಾಡ್ದು ಅದಾವ್ರಿ. ನಿಮ್ಮ ಕಡ್ಲೆ ಏನ್ರಲ್ಲ ಎಲ್ಲರ ಇದಕ್ಕೆಲ್ಲ ಆಯ್ತಾ ತಗೋರಿ, ಕ್ಯಾಮ್ರಾಗೆಲ್ಲ ಬಡಿತಂದ್ರೆ ಮುಂದಿನ ಸ್ಕ್ರೀನ್ ಹೋಗ್ತೈತಿ. ಅಟ್ಟು ಕಡಕ್ ಅದಾವ್ರಿ. ಹಿಂದಿನ ಸಲ ಹಚ್ಚಿರೋದು 10 ಬ್ಯಾಡ್ದದ್ದು ಅಂತಾರೆ, ಇಲ್ದ್ರ 60 ಅದಾವ, ಫುಲ್ ಕಡಕ್ ಐತಿ. ಮೊನ್ನೆ ಇಲ್ದ್ರ ಗಣಪತಿ ಆಗಮನಕ್ಕೆ ಬಂದಿದ್ರು ನೋಡ್ರಿ ಲಾಲ್ಬಾಗ್ ರಾಜ. ಆ ಗಣಪತಿ ಎಲ್ಲ ದರ್ಶನ ತಗೊಂಡಾರಿ. ದರ್ಶನ ತಗೊಂಡು ಆಮೇಲೆ ಎಲ್ಲ ಊರಾಗೆಲ್ಲ ತಿರುಗಾಡಿ ಬಂದ್ರಿ. ಊರ ಇಲ್ಲಿ ಒಂದು ಗಣಪತಿ ಐತ್ರಿ, ಇನ್ನ ಮತ್ತೆ ಊರ 11 ಗಣಪತಿ ಅದಾವು, 10 ಗಣಪತಿ ಅದಾವು. ಅವನ್ನೆಲ್ಲ ತೋರಿಸ್ತೇನಂತ ನೋಡೋಣ. ಇಲ್ಲ ಮಂಡಳಕ್ಕೆ ಬಂದು ರೀ. ಇಲ್ಲಿ ನೋಡ್ತಿಲ್ಲ, ಇಲ್ಲಿ ಗಣಪತಿ ಐತಿ ನೋಡಿ ಲಾಲ್ಬಾಗ್ ರಾಜ ರೀ. ಈ ಗಣಪತಿ ಅಲ್ದ್ರ 1957ದಾಗ ಫಸ್ಟ್ ಸಲ ಸದರ್ಗದಾಗ ಕುಂತಿದಾರೆ ರೀ. ಫಸ್ಟ್ ಮಂಡಳಿದ. ಈಗ ಅನವಳ ನೋಡ್ತಿರೋ ಮಂಡಳದ ನೋಡ್ರಿ, ಅನ್ನವಳ ಎಲ್ಲಾರು ನಿಮ್ಮರು ಎಲ್ಲ ಕೆಲಸ ಮಾಡ್ತಾರ್ರಿ ನೋಡ್ರಿ. ಗಣಪತಿ ಬಪ್ಪ ನೀವು ಸಣ್ಣ ಗಣಪತಿ ಬೇಕು ತರ್ತೀರಿ, ದೊಡ್ಡ ಗಣಪತಿ, ಸಣ್ಣ ಗಣಪತಿ?
ಅಂದ್ರೆ ಅದಕ್ಕೆ ಎಂದ ಹಾಕೆ ಸಣ್ಣ ಗಣಪತಿ ಒಂದು ಪೂಜೆ ಮಾಡ್ತೇವೆ, ದೊಡ್ಡ ಗಣಪತಿ ಒಂದು ಪೂಜೆ ಮಾಡ್ತೇವೆ. ಡೆಕೋರೇಷನ್.
ಹಾಂ ಹಾಂ, ಅಂದ್ರೆ ನಮ್ಮ ಕಡೆ ಈ ಥರ ಮಾಡಲ್ಲ ಸಣ್ಣ ಗಣಪತಿ ಅಲ್ಲ, ಒಂದೇ ಗಣಪತಿ, ಅದು ಬಿಟ್ಟರೆ ರಾಡಿ ಗಣಪತಿ ಆ ಥರ ರೀ.
ವಿಸರ್ಜನೆ ಐತಿ ಈಗ ಅದು.
ವಿಸರ್ಜನೆ ಐತಿ ಈಗ.
ರಾಡಿ ಗಣಪತಿ ವಿಸರ್ಜನೆ ಐತಿ, ಸಣ್ಣ ಗಣಪತಿ ಐತಿ, ಇನ್ನು ದೊಡ್ಡ ಗಣಪತಿ ಇವತ್ತು ವಿಸರ್ಜನೆ, ಎರಡು ವಿಸರ್ಜನೆ ಇದೆ.
ಹಾಂ, ಅಂದ್ರೆ ಈ ಸಣ್ಣ ಗಣಪತಿ ಏನಾಗಬಾರ್ದು ಒಟ್ಟು.
ಹಾಂ.
ಹಾಂ ಹಾಂ, ಆ ಥರ ರೀ.
ಡೆಕೋರೇಷನ್.
ಹಾಂ ಹಾಂ, ಮೇನ್ ಗಣಪತಿ ಇದೆ ರೀ. ಮೇನ್ ಗಣಪತಿ ಈಗ ಮಂಡ್ಯದ ಮೇನ್ ಗಣಪತಿ ಇರ್ತಾವ ನೋಡು, ಅವು ಇದ್ದಾರೆ ಯಾವ್ದು ಇದ್ದಾರೆ. ಅದಲ್ದ್ರ ಸುಮ್ಮ ಥೋಡತ್ ಎಲ್ಲ ಬಂದವ್ರು ಭಕ್ತಾದಿಗಳು ನೋಡಿ ಸ್ವಲ್ಪ. ಇನ್ನೆಲ್ದ್ರ ಊರನು ಗಣಪತಿಗಳೆಲ್ಲ ತಿರ್ಗಾಡಿ ನೋಡಿ ಅಂತ. ಇಲ್ಲಿ ಸತಲದಾಗ 2 ಗಣಪತಿ ನೋಡಿದ್ವಿ ರೀ. 2 ಗಣಪತಿ ಮೂರನೇ ಗಣಪತಿ ತೋರ್ತಾನಂತ ನೋಡ್ರಿ. ಇಲ್ಲಿ ಐತಿ ನೋಡ್ರಿ ಮೂರನೇ ಗಣಪತಿ. ಹೆಂಗೈತಿ ನೋಡ್ರಲ್ಲ, ಎಲ್ಲ ಗಣಪತಿಗಳು ನೆಕ್ಸ್ಟ್ ಲೆವೆಲ್ ಅದಾವ ರೀ ಪೂರ. ಈಗ 3 ಅದಾವ ರೀ, ಇನ್ನು ಇಲ್ಲದ್ರ 8 ಅದಾವು, ಅದು ಭೀ ನೋಡೋರಂತ. ಮತ್ತಿಲ್ರಿ ಎಲ್ಲ ಕಡೆ ಫುಲ್ ರಾಡ ನಡೆದೈತಿ, ಎಲ್ಲ ದೊಡ್ಡ ದೊಡ್ಡ ಸೌಂಡ್ ಆಡ ಹೊಲ್ಬೆಲ್ಲ ತರ್ಸ್ಯಾರ. ಇಲ್ಲಿ ನೋಡ್ರಲ್ಲ, ಇಲ್ಲಿ ಭೀ ಅಣ್ಣಗಳು ಭೀ ತರ್ಸ್ಯಾರ ನೋಡ್ರಿ. ಎಲ್ಲ ಲೇಸರ್ ಅದಾರ ಮ್ಯಾಗ ರೀ, ಇದನ್ನೆಲ್ಲ ಲೈಟ್ ಎಲ್ಲ ಮತ್ತು ಸೌಂಡ್ ಎಲ್ಲ ಜೋಡ್ಸ್ಕಾರ್ರಿ. ಈಗ ಇಲ್ದ್ರ 4ನೇ ಗಣಪತಿ ಬಂದು ರೀ. ಗಣಪತಿ ಅಲ್ದ್ರ ಅಲ್ಲಿ ಮುಂದೆ ಐತಿ. ಇಲ್ಲಂದ್ರ ಪ್ರಭು ಶ್ರೀರಾಮ ಅವ್ರದ್ದು ಸ್ಟ್ಯಾಚು ಮಾಡಿದಾರ ನೋಡ್ರಿ, ತರ್ಸಿದಾರ ರೀ. ಹೆಂಗೈತಿ ನೋಡ್ರಲ್ಲ ಪೂರಾ ಪಚ್ಚ ಐತಲ್ಲ. ಇಲ್ಲೆಲ್ಲ ಸೌಂಡ್ ಎಲ್ಲ ಇದನ್ನ ಜೋಡ್ಸ್ಕಾರ್ರಿ. ಅದ್ರ ಮುಂದೆ ಗಣಪತಿ ಐತಿ, ತೋರ್ಸ್ತಾನಂತ ನಡ್ರಿ. ಎಲ್ಲ ಜೋಡ್ಸ್ಕಾರ ನೋಡ್ರಿ. ಅದಾವು ಕರೆಂಟು ವೈರ್ ಅದಾವ್ರಿ, ಎಲ್ಲ ಪಚ್ಚ ಐತೆ. ಹಾಂ ನೋಡ್ರಿ, ಈಗ ಲೈಟು ಬ್ಯಾರೆ ಅದಾವಲ್ಲ ರೀ ಮುಂದೆ. ಈಗ ಇಲ್ದ್ರ ಗಣಪತಿ ಇಲ್ಲಿ ಐತಿ ನೋಡ್ರಿ. ಹೆಂಗೈತಿ ನೋಡ್ರಿ ಗಣಪತಿ, ಪಚ್ಚೆ ಐತಿ ನೋಡ್ರಿ. ನೋಡಲ್ ಬ್ಲ್ಯಾಕ್ ಪ್ಯಾಂಥರ್ ಅಣ್ಣಗಳೆಲ್ಲ ನಮ್ಮ ವಿಡಿಯೋ ನೋಡ್ತಾರೆ. ಮ್ಯಾಗ ಗರುಡಲ್ಕ ಹಿಡ್ಕೊಂಡಿದ್ದೈತ್ರಿ ಪೂರ ಎಲ್ಲ ಆಗಿದ ಗಾಳಿ ಗಣಪತಿ. ಮತ್ತು ಅಲ್ಲಿ ಪೂರ ಡಾಲ್ಬಿ ಎಲ್ಲ ಸೆಟಪ್ ಮಾಡ್ಕರಿ. ಅಲ್ಲಿ ಮುಂದೆ ಗಣಪತಿ ಇಲ್ಲಿ ಐತಿ ನೋಡ್ರಿ. ಪ್ರಭು ಶ್ರೀರಾಮ ಮತ್ತು ಸೀತಾ ಮಾಡಿದಾರ್ರಿ ಗಣಪತಿ ನೋಡಲ್ರಿ. ಮತ್ತು ಇಲ್ಲಿ ಲಕ್ಷ್ಮಣ ಮತ್ತು ಹನುಮಂತ ಮಾಡಿದಾರು. ಮ್ಯಾಗಲ್ರಿ ಇಲಿರಾಜ್ ಮೈತನ ನಾವು ಹೊಡಿಕಾರ್ರಿ. ಹೆಂಗೆ ಮಾಡಿದಾರ ನೋಡ್ರಲ್ಲ ಕಲಾಕಾರಿ. ಗಣಪತಿ ಐತ್ರಿ ಈಚೆ ಕಡೆ, ಮುಂದಲ್ಕ ಜಿಂಕೆಗಳು ಅದಾವು. ಮೊದಲ ಕೆಳಗೆ ಇಲ್ಲಿ ರಿಯಲ್ ನಮ್ಮ ಕಬ್ಬು ಇರ್ತೈತಿ ನೋಡ್ರಿ, ಕಬ್ಬನ್ನು ತರುವ ತಂದು ಇಟ್ಟಿದಾರೆ ನೋಡ್ರಿ. ಕಾಡ್ಗತ್ಲೆ ಕಾಣಿಸ್ಲತ್ತ. ಮತ್ತೆ ಹಿಂದೆ ಗಿಡಗಳು ಮಾಡಿದಾರೆ, ಡೂಪ್ಲಿಕೇಟ್ ಐತಿ ಗಿಡ. ಇಲ್ದ್ರೆ ಇಲ್ಲಿ ಐತ್ರಿ. ಎಸ್ ಕೆ ಶ್ರೇಯಸ್ ಅನ್ನೋ ಗಣಪತಿ ಬಂದವ್ರಿ. ಅಲ್ಲಿಲ್ದ್ರೆ ಎಲ್ಲ ಸೌಂಡ್ ಪೂರ ಎಲ್ಲ ಜೋಡ್ಸ್ಕಾರು. ಇಲ್ಲಿ ಗಣಪತಿ ಐತಿ ನೋಡ್ರಿ. ನೋಡಿ ಏ ಇಲ್ಲಿ ಜಕ್ಕೊಂಡ್ ಹೊಂಟಿದಾವ್ರಿ ರಥದ ಮೇಲೆ ಗಣಪತಿ ಕೊಯ್ದಾರ್ರಿ. ಇಲ್ಲಿ ಜಕ್ಕೊಂಡ್ ಹೊಂಟಿದಾರ ನೋಡ್ರಿ. ಹತ್ತೈದೆಲ್ಲ ಬಚ್ಚೆ ಮಾಡಿದಾರೆಲ್ಲ. ಇಲ್ಲಿ ಸೌಂಡ್ ಎಲ್ಲ ಜೋಡ್ಸ್ಕಾರ ನೋಡ್ರಿ. ಕೆಳಗಿನೂ 4 ಬೇಸ್ ಅದಾವ್ರಿ, ಮತ್ತು ಮ್ಯಾಗೆಲ್ಲ 3 ಡಾಲ್ಬಿ ಅದಾವು. ಇಲ್ಲ ನೋಡ್ರಿ, ಬಂದ್ರೆ ತಗೋರಣ್ಣ ಎಲ್ಲ. ಈಗ ಮ್ಯಾಗೆಲ್ಲ ಲೇಸರ್ ಹಚ್ಕರ್ರಿ, 4 ಲೇಸರ್ ಹಚ್ಚತಾರು. ಒಂದು ಲೇಸರ್ ಕಿಲ್ಕ 3.5 ಲಕ್ಷ ರೂಪಾಯಿ ಐತಂತಾರೆ. ಅಲ್ಲಿ ಮ್ಯಾಗ ಹಚ್ಕಾರ ನೋಡ್ರಿ ಅವು ಲೇಸರ್ಗಳು. ಮೊದಲ ಇಲ್ಲ ನೀವು ನೋಡ್ತಿರ್ಲ, ಇವೆಲ್ಲ ರೀ ಜೋಡಿ ಮ್ಯಾಗ 1.5 ಲಕ್ಷ ರೂಪಾಯಿ ಅಂತಾರೆ.
ಈಗ ಇಲ್ಲದ್ರೆ ಎರಡು ಕಡೆ ಡಾಲ್ಬಿ ಚಾಲು ಮಾಡಿದಾರೆ ರೀ. ಇಲ್ಲಿ ಮುಂದೆ ಅದಾವ ಡಾಲ್ಬಿಗಳು ಹಚ್ಚಾರ ಕಡೆ. ಇನ್ಕನ ಗಣಪತಿ ನೋಡ್ರಿಲ್ಲ, ಆ ಗಣಪತಿ ಇಲ್ದ್ರ ಇಲ್ಲಿ ಐತಿ, ಅವ್ರ ಅಭಿಷೇಕ ಹೋದ ಅದು ಗಣಪತಿ ಹಬ್ಸ್ಕರ್ರಿ, ಅಲ್ಲಿ ತೋರ್ಸ್ತಾನ ಅಂದ್ರೆ
भावे साष्टांगे सेविता केला प्रसन्न होऊन आशीर्वाद दिला. जन्मामरणाचा त्रास रामाचा लागता हे सदना संकष्टी पाहावे निर्वाणी रक्षा सुरवर वंदना. जय देव जय देव जय मंगलमूर्ती.
ಈಗ ಏನೇನು ಮಂಡಳ ಮಾಡ್ತಿಲ್ಲ, ಗೋಲ್ಡನ್ ಗಣೇಶ ಮಂಡಳ. ಇದು ನನ್ನ ದೋಸ್ತಂದು ಐತ್ರಿ ಮಂಡಳ. ಮತ್ತು ಆಗಮ ಈ ಗಣಪತಿ ಆಗಮನಕ್ಕೆ ಬಂದಿದ್ರಲ್ಲ ಅದ ಗಣಪತಿ. ಇಲ್ದ ಆರತಿ ಎಲ್ಲ ಐತ್ರಿ ಗಣಪತಿದ. ಇನ್ನಂದ್ರ ಮೋದ ಕೊಡಿಯಾರ ಮೋದ ತಿನ್ನದನು ಪ್ರಸಾದ. ಇಲ್ಲದ ಗಣಪತಿ ಇಲ್ದ್ರೆ ಇಲ್ಲಿ ತಂದು ಇಲ್ಲಿ ಟ್ರಾಕ್ಟರ್ದಾಗ ಇರೋರಿ. ಮತ್ತು ಸೌಂಡ್ ಎಲ್ಲ ಏನು ಕಟ್ಕತ್ತಿ ನೋಡ್ರಿ, ಸೌಂಡ್ ಎಲ್ಲ ಕಟ್ಟೋದು ಆಗೈತ್ರಿ. ಈಗ ಪೂರ ಎಲ್ಲ ತಯಾರಾಗೈತಿ. ಇಡ್ದನ ಒಂದು ಎರಡು ಮೂರು ಚಾಲು ಮಾಡಿರಿ, ಈಗ ಬಂದ್ ಮಾಡ್ಯಾರು ಎಲ್ಲ ಗಣಪತಿಗಳು ಕೂಡ. ಮತ್ತು ಇವು ಏನು ಗಣಪತಿ ನೋಡಿ ಎಟ್ಟು 11 ಗಣಪತಿ ಎಲ್ಲ ಒಂದು ಕಡೆ ಸರ್ಕಲ್ದಾಗ ಕೂಡ್ತಾವ್ರಿ. ಅಲ್ಲಿ ನೋಡೋದು ಅಲ್ಲಿ ಫುಲ್ ಮಸ್ತ್ ಇರ್ತೈತ್ರಿ ನೋಡಕ್ಕೆ, ಅದು ಭೀ ನೋಡೋರಂತ. ಈಗ ಇಲ್ದಿದ್ರ ಮಂಡ್ಯದಾಗ ಏನು ಗಣಪತಿ ನೋಡ್ರಿ, ಅದನ್ನೆಲ್ಲ ತೊಗೊಂಡ್ ಬಂದ ಅಣ್ಣಗಳೆಲ್ಲ ಗಣಪತಿಯಲ್ಲಿ ಸ್ಟೇಜ್ ಮಾಡ್ರಿ ಟ್ರಾಕ್ಟರ್ದಾಗ. ಮೊದಲೆಲ್ಲ ಅದಕ್ಕೆ ಹಾರ ಎಲ್ಲ ಹಾಕಾರ್ರಿ ನೋಡ್ರಿ, ತಾತಗಳೆಲ್ಲ ಹಾರ ಎಲ್ಲ ಹಾಕಾರ್ರಿ. ಮೊದಲ ಮುಂದೆ ಪೇಪರ್ ಫೈರ್ ಭೀ ಮಾಡ್ಯಾರ ನೋಡಲ್ರಿ ಟ್ರಾಕ್ಟರ್, ಅದು ಹಾಕಾರ ನೋಡ್ರಿ, ಅದ್ರ ಫಿಲ್ ಮಾಡ್ತಾರೆ ಅದನ್ನ. ನಿನ್ನೆ ರಾತ್ರಿ 12 ಗಂಟೆಗೆ ಮನೆಗೆ ಬೈನ್ರಿ, ಅದಕ್ಕೆಲ್ದ್ರ ವ್ಲಾಗ್ ಕಂಪ್ಲೀಟ್ ಮಾಡಿಲ್ಲ. ಇನ್ನು ವ್ಲಾಗ್ ಈಗ ಕಂಪ್ಲೀಟ್ ಮಾಡತ್ತವ್ರಿ. ಆ್ಯಂಡ್ ನಿನ್ನ ರಾತ್ರಿ ಅಲ್ಲಿ ಯಾವ ಫುಲ್ ತಲೆ ಹಂಗೆ ದಿಮ್ ಮಾಡ್ದೈತ್ರಿ. ಬತ್ತಿ ಶಿರಳಕ್ಕೆ ಹೋದ್ರು, ಬತ್ತಿ ಶಿರಳಕ್ಕಂದ್ರೂ ಫುಲ್ ರೀ. ಒಬ್ಬರು ಹೆಚ್ಚರ್ರಿ ಅಲ್ಲಿ, ಅದು ಹೆಸರು ನೆನಪಿಲ್ಲ. ಆ ಡಿಜೆದ ಕೆಟ್ಟ ಕೆಟ್ಟ ಸೌಂಡ್ ಬಿಟ್ರಿ ಅಂದ್ರೆ ಹಿಂಗೆ ತಲೆ ಹಿಂಗೆ ನಡಕತ್ರಿ, ಅಷ್ಟು ಕೆಟ್ಟ ಸೌಂಡ್ ರೀ ಮುಂದೆ. ಮತ್ತು ಅಂಥದ್ರ ಒಬ್ಬೊಬ್ರು ಹುಡುಗರಲ್ಕ ಸೌಂಡ್ ಮುಂದೆ ನಿಂತ್ಕೊಂಡಿಕತ್ತೀರಿ, ಹೆಂಗೆ ಕುಣಿಕತ್ತೀರಿ ಆಂಬಲ್ ರೀ. ಭಾಳ ಕಟ್ರಿ ಆಡ ಐತ್ರಿ ನಿನ್ನೆ, ಭಾಳ ಕಟ್ ಬೆಂಕಿ ಮಾಡಿರಿ ಸದಲ್ಗದವ್ರಿ. ಮತ್ತು ನೆಕ್ಸ್ಟ್ ಇಲ್ದಿದ್ರೆ ಒಂದು ಸ್ಪೆಷಲ್ ವಿಡಿಯೋ ಬರತೈತಿ, ವೇಟ್ ಮಾಡ್ರಿ ಅದ್ರ ಸಲುವಾಗಿ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ದಿದ್ರೆ ಇಲ್ಲೇ ಎಂಡ್ ಮಾಡ್ರಿ ಆತ. ಬ್ಲಾಗ್ ಎಲ್ಲ ಸಣ್ಣ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಂತ ಮುಂದಿನ ವಿಡಿಯೋದಾಗ. ರಾಧೆ ರಾಧೆ.